ಮುರುಘರಾಜೇಂದ್ರ ಮಹಾಸ್ವಾಮಿಯವರ ದಿವ್ಯಾರ ಚರಣಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು Yallalingeshwara ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲಲ್ಲಿ ಶತಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ, ಮಠದ ಮಾಡಿ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಇವತ್ತಿನ ವಿಷಯ ಆದತ್ ಬರ್ಬಾದ್ ಅಂತ ವಿಷಯ. ಆದತ್ತು ಬರ್ಬಾದ್. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಬ್ರಹ್ಮ ಪರಮಾತ್ಮನ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಅನಂತ ಭಂಡಾರದಿಂದ ತುಂಬಿದಂಥ ಈ ಜೀವಾತ್ಮ, ಇದಕ್ಕೆ ನಾವು ನೋಡೋದಕ್ಕೆ ನಾವು ಜೀವನದಾಗ ಹೆಂಗಂತ ಹಜಾರೋ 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 ಜನ್ಮದ ಇದು ಲಕ್ಷ ಚೌರ್ಯ ಜನ್ಮದ ಮೆಮರಿ ನಮ್ಮಲ್ಲದ ಇದು. ಆ ಮೆಮರಿ ನಾವು ಲಾಕ್ ತೆಗ್ದಿಲ್ಲ, ನಾವು ನಮ್ಗೆ ಅದು ತೆಗ್ದಿಲ್ಲ, ನಮಗೆ ಅದ್ರ ಒಳಗಿನ ನಮಗೇನು ಗೊತ್ತಿಲ್ಲ. ಅಂಥ ಸಂದೂಕ್ ಅದ. ಇಸ್ವದೊಳಗೆ ಇದ್ದಂಥ ಸಂದೂಕ್ ನಂಬಲ್ಲದ ಜಗದಾಗ ಯಾರು ಭೀ ಇಲ್ಲ. ಇಸ್ವದ ಇದ್ದಂಥ ಅಕೌಂಟ್ ನಂಬಲ್ಲದ ಜಗದಾಗ ಯಾರು ಭೀ ಇಲ್ಲ. ಇಸ್ವದ ಇಲ್ಲದ ವಸ್ತು ನಂಬಲ್ಲದ ಯಾರು ಭೀ ಇಲ್ಲ. ಅಂಥ ಮಹಾಂತ ಜೀವಾತ್ಮ ನಮ್ಮ ಮಾನವ ಜನ್ಮ ಅದ್ಭುತ. ಎಲ್ಲ ಪ್ರಾಣಿ ಪಕ್ಷಿದ ಜೀವಾತ್ಮ ಅದ. ಇದೇ ಜೀವಾತ್ಮ ಒಂದು ಕಪ್ಪಿದಾಗೂ ಅದ, ಹಾವಿನಾಗೂ ಅದ, ನಾಯಿಗೂ ಅದ, ಎತ್ತಿನಾಗೂ ಅದ, ಆಕಳದಾಗ ಎಲ್ಲದ್ರಾಗೂ ಇದೇ ಜೀವಾತ್ಮ ಅದ, ಬೇರೆ ಇಲ್ಲ. ಅದು ಭೀ ಸತ್ತಿಲ್ಲ, ನಾವು ಸತ್ತಿಲ್ಲ. ಈ ಭವದೊಳಗೆ ಸಾಯರ್ ಯಾರಿಲ್ಲ ಜೀವಾತ್ಮಗಳು. ಯಾವ ಜೀವಾತ್ಮವೋ ಸಾಯ ಯಾವಿಲ್ಲ, ಇವ ಚೈತನ್ಯ ಸ್ವರೂಪವ. ಬಟ್ ಜನ್ಮದ ನಾವು ಜನ್ಮ ಸಂಸ್ಕಾರದೊಳಗೆ ನಾವು ಪಾಪದ ಪುಣ್ಯ ಸಂಸ್ಕಾರದಿಂದ ನಮಗೆ ಜನ್ಮ ಬಂದದ. ಪ್ರಾಣಿ ಪಕ್ಷಿ ಸಿಕ್ಕ್ಯದ ನಮಗೊಂದು ಮಾನವ ಜನ್ಮ ಅಂದ್ರೆ ಇದು ಮುಕ್ತಿ ದ್ವಾರ ಇದು. ಇದರಿಂದ ಪರ್ಯಾಯ ಇಲ್ಲ ಏನ್ ಬಿ. ಇದೇ ಲಾಸ್ಟ್ ಬಾಂಡ್ರಿ ಅದ. ಇಲ್ಲಿ ಮುಕ್ತಿ ಆಗ್ಲಕ್ಕ ಸಾಧ್ಯ ಅದ, ಮುಕ್ತಿ ಹೊಂದ್ಲಕ್ಕೂ ಅದ. ಪರ್ಯಂದ ಮಾನವ ಜನ್ಮ. ಇಲ್ಲಿ ಮಾನವ ಅಂದ್ರೆ ಅತಿ ಶ್ರೇಷ್ಠವಾದದ್ದು. ಯಾಕಂತ ಕೇಳಿದ್ರೆ ಎಲ್ಲ ಬಿಟ್ಟು ಬಾಜಿಗರ್. ನಾವೆಲ್ಲ ಜನ್ಮ ತಗೊಂಡ್ ತಗೊಂಡ್ ಬಂದೇವಿ, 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 ತಗೊಂಡ್ ಬಂದೇವಿ. ತಗೊಂಡ್ ಬರಸ್ಲಾಕ ಜೀವನದೊಳಗೆ ಮರಳಿ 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 ಜನ್ಮ ಆಯ್ತು, ಮರಳಿ ಮರಳಿ ಜನ್ಮ ಆಯ್ತು, ಮರಳಿ ಮರಳಿ ಜನ್ಮ ಆಯ್ತು. ಜನ್ಮ ಆಗಿ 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 ಜನ್ಮದೊಳಗೆ ಮಾನವ ಜನ್ಮ ಸಿಕ್ತು. ಎಲ್ಲ ಜನ್ಮ ತಗೊಂಡ್ ಬಂದೇವಿ, ಇದು ಸಿಕ್ಕ್ಯದ. ಈ ಜನ್ಮ ತಗೊಂಡು ಜೀವನ ಅಧೋಗತಿ ಪ್ರಾಪ್ತಿ ಆಗ್ತದ. ಈ ಜಾಗದಾಗ ಬಿಡಕ್ಕೆ ಕೋಶಿಶ್ ಮಾಡಿ. ಯಾವಾಗ ಈ ಜನ್ಮದಾಗ ಯಾವಾಗ ಮಾನವ ಜನ್ಮ ಬಿದ್ದದೋ ಸಿಕ್ಕ್ಯದೋ ಆಗ ಬಿಡ ಸಂಶಯ ಮಾಡಿ ತಗೊಂಡು ಕೋಶಿಶ್ ಮಾಡಬೇಡಿ. ಎಲ್ಲ ಜನ್ಮ ತಗೊಂಡ್ ಬಂದೇವಿ, ತಗೊಂಡ್ ಬಂದೇವಿ, ಆದ್ರೆ ಈ ಜನ್ಮ ತಗೊಳಿಕ್ ಹೋಗ್ಬೇಡ. ಇದು ಲಾಸ್ಟ್ ಬಾಂಡಿದ, ಖಾಲಿ ಆಗಿ ಫಸ್ಟ್ ಇಲ್ಲಿ ಖಾಲಿ, ಎಷ್ಟು ಖಾಲಿ ಆಯ್ತು ಅಷ್ಟು ಚಂದ.
ಹಿಂಗಾದಂತ ಕೇಳಿದ್ರೆ ಇದು ಆಧ್ಯಾತ್ಮ ಸಂಸಾರ ವ್ಯಕ್ತಿ ಕೇಳೋದು ಭಾಳ ಮುಷ್ಕಿಲ್ ಮಾತದ, ಭಾಳ ಜಡದ ಮಾತು. ಅಪ್ಪರು ಹೆಂಗಂತಾರಲ್ಲ, ಬಿಡು ಅಂತ ಹೇಳ್ತಾರೆ. ಗಂಡು ಬಿಡ್ಬೇಕಾ, ಮಕ್ಕಳು ಬಿಡ್ಬೇಕಾ, ಸಂಸಾರ ಬಿಡ್ಬೇಕಾ, ಮನೆ ಬಿಡ್ಬೇಕಾ, ಮಾಡಿ ಬಿಡ್ಬೇಕಾ, ಏನು ಬಿಡ್ಬೇಕಪ್ಪ, ಏನು ಬಿಡ್ಬೇಕು? ನಮ್ಮ ಮಾರ್ಕೆಟ್ ನಮ್ಗೆ ಏನು ಕೊಡೋದ? ವಿಭೂತಿ ಹಚ್ಕೊಳದ, ಜೋಡಿ ಗುಡಿ ಹೋಗಿ ಪೂಜೆ ಮಾಡಕ್ ಕೊಡೋದ, ಮಂದಿ ಹೆಂಗೆ ಪೂಜೆ ಮಾಡ್ತಾರೆ ನಾವು ಹಂಗೆ ಮಾಡಬೇಕು, ಮಂದಿ ಹೆಂಗೆ ಇರ್ಬೇಕು ನಾವು ಹಂಗೆ ಇರಬೇಕು, ಮಂದಿ ಗುರುಗಳ ಕಾಲ ಹೆಂಗೆ ಬರ್ತದೆ ನಾವು ಒಂದೇ ಏನು ಮಾಡಿದೆ ಅಂತ ಮಂದಿ ನೋಡಿ ಮಾಡಿದೆ. ಈ ಟೈಪ್ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಈ ಟೈಪ್ ಮಾಡ್ಬೇಕು, ಹಿಂಗೆ ಮಾಡ್ಬೇಕು. ಆದತ್ತ ಜೀವನದೊಳಗೆ ಆದತ್ತ ಚಂದ್ರ ಭೀ ಚಂದ ಕಿಮ್ಮತ್ತದ ಅಷ್ಟೇ, ಚಂದ ಖರಾಬ ಕಿಮ್ಮತ್ತಿಲ್ಲ ಅಷ್ಟೇ. ಆದತ್ ಆದೈತೆ ಅದ. ಒಂದು ವ್ಯಕ್ತಿ ರೋಜ್ ಕಂಟು ಜಪ ಮಾಡ್ತಾನೆ, ಮೈ ತೊಗೊಂಡು ಮಸ್ಕನೆ ಎದ್ದು ಮೈ ತೊಗೊಂಡು ಪೂಜೆ ಮಾಡ್ತಾನೆ, ಅದು ಜಪ ಮಾಡ್ತಾನೆ, ಅದೊಂದು ಆದೈತೆ ಅದ. ಒಂದು ವ್ಯಕ್ತಿ ಒಂದು ಜಾಗದಾಗ ಒಂದು ಸಿಗರೇಟ್ ಬೀಗ್ತಾನೆ, ಅದನ್ನು ಆದೈತೆ ಅದ, ಇದನ್ನು ಆದೈತೆ ಅದ, ಅದನ್ನು ಆದೈತೆ ಅದ. ಆದದಾಗ ಇದು ಈ ಆದದಾಗ ಸ್ವಲ್ಪ ಕಿಮ್ಮತ್ ಕೀರ್ತಿ ಮಾನದ ಶಾಂತಿ ಇರ್ತದೆ. ಆದದಾಗ ಶಾಂತಿ ದಮ್ ಕೆಮ್ಮು ಬರ್ತದೆ, ರೋಗ ಬರ್ತದೆ, ಅದ್ರಾಗದ. ಬಟ್ ಅದನ್ನು ಗುಲಾಮ್ ಅದ, ಇದು ಭೀ ಗುಲಾಮ್ ಅದ, ಅದು ಭೀ ಆದತೆ, ಇದು ಭೀ ಆದತೆ, ಆದದ ಫರಕ್ ಇಲ್ಲ. ಹಾಂ, ಇದು ಸಿಗರೇಟ್ ಬೀಳ್ತಾನೆ ಒಂದೇ, ಇವ ಜಪ ಮಾಡ್ತಾನೆ ಅಷ್ಟೇ, ಅದು ಆದತೆ ಅದ. ಇವನಿಗೆ ಒಂದಿನ ಜಪ ಮಾಡಕ್ಕೆ ಹಚ್ಬೇಡ್ರಿ, ಇವ ಬೇಚನ್ ಬೇಚನ್ ಆಯ್ತಾನೆ, ಗಮತಿ ಆಯ್ತಾನೆ, ಹುಚ್ಚು ಮಾಡ್ತಾನವ. ಒಂದಿನ ಸಿಗರೇಟ್ ಬೀಗನೆ ಕುಡ್ಬೇಡ್ರಿ, ಅವಾಗ ಹುಚ್ಚು ಮಾಡ್ತಾನವ. ಅದ್ರ ಆದತ್ ಒಂದೇ ಬ, ಬಟ್ ಸಿಸ್ಟಮ್ ಬೇರೆ ಅವ. ಇದ್ರ ಕೀರ್ತಿ ಕಿಮ್ಮತ್ ಬೇರೆ, ಇದ್ರ ಕೀರ್ತಿ ಕಿಮ್ಮತ್ ಬಳಿ ಗುಲಾಮದಲ್ಲ. ಜೀವನದೊಳಗೆ ನಾವು ಯಾವಾಗ ಗುಲಾಮ್ ಆಯ್ತೋ ಜೀವನದೊಳಗೆ ಅಧೋಗತಿ ಪ್ರಾಪ್ತಿ ಆಗ್ತದೆ. ಜೀವನ್ ಗುಲಾಮ್ ಬೇಡ, ಜೀವನ್ ರಾಜ. ಒಂದ್ರ ನಾವು ಯಾವಾಗ ಒಂದ್ರ ಗುಲಾಮ್ ಮಾಡ್ತೇವೋ, ನಾವು ರಾಜ್ಯ ಇದ್ದೇವೆ ಜಾಗದಾಗ ಅಂದ್ರೆ ಅಲ್ಲಿ ಸ್ವಲ್ಪ ನಾವು ಪಾಸಲ ಸಾಧ್ಯ. ನಾವು ಆ ಜಾಗದಾಗ ರಾಜ್ಯ ಇಲ್ಲಾಂದ್ರೆ ಜೀವನ ಭೋಗಿಸ್ತೇವೆ, ನಾವು ಭಾಳ ಥರ ಭೋಗಿಸ್ತೇವೆ. ಫಸ್ಟ್ ಪಾಯಿಂಟ್, ನಾವು ಯಾವಾಗಲೂ ಎದುರಾಗಿದ್ರೆ ನಾವು ರಾಜ ಫಸ್ಟ್. ಯಾವಾಗ ನಾವು ನಮ್ಮ ನಾವು ಎದ್ದಿರ್ತೇವೋ ಅದು ಜೀವನ ಸಾರ ಭಾಳ ಅಪರೂಪದ. ನಾವು ಯಾವಾಗ ಗುಲಾಮಗಿರಿ ಐತೇವೋ ಜೀವನ ತೈಸ್ನಸ್ ಮಾಡಿರ್ತದ, ಸಾರ್ಥಕ ಮಾಡಲ್ಲ, ಬರ್ಬದಾಗ್ಲಕ್ಕ ಸಾಧ್ಯ ಅದ. ಹೆಂಗಂತ ಕೇಳಿದ್ರೆ ನಾವೆಲ್ಲ ಇದ್ದೆವು, ಒಂದು ವ್ಯಕ್ತಿ ಬರ್ತಾನೆ, ಓ ಅಪ್ಪರೇ ನೀವು ಭಾಳ ಚಂದ ರೀ ಅಪ್ಪ, ಭಾಳ ಚಂದ, ನಿಮ್ಮ ಸಂಸಾರ ಭಾಳ ಚಂದ ಐತ್ರಿ, ಮದ್ವೆ ಮಾಡ್ಕೊಂಡ್ರಿ, ಎರಡು ಮಕ್ಳು ಹೊಡೆದು ಮನೆ ಕಡ್ದ್ರಿ, ಮಾರು ಕಡ್ದ್ರಿ, ಹೊಲ ತಗೊಂಡ್ರಿ, ಭಾಳ ಚಂದ ಮಾಡಿದ್ರೆ ಒಬ್ಬ ನಾವು ಫ್ಯಾ ಫ್ಯಾ ಅಯ್ಯ ಭಾಳ ಚಂದ ಮಾಡ್ಯಾನವ, ಬರ್ರಿ ಚಾಯ್ ಕೊಡ್ರಿ, ಬರ್ರಿ ಚಾಯ್ ಚಾಯ್ ಕೊಡ್ರಿ, ಉಣ್ತೀರಿ ಉಣ್ರಿ ಬರ್ರಿ. ಮತ್ತು ಅವ ಹೋಗಿ ಚಾಯ್ ಕೊಂಡು ಉಂಡು ಹೋದ, ಮತ್ತೆ ಬರ್ತಾನೆ, ಏಯ್ ಯಾನ್ ಮಾಡ್ರಿ ನೀವು ಈಟೆಲ್ಲ ಹೊಲ ಇಟ್ಕೊಂಡು ಗಂಡ ಇಟ್ಕೊಂಡು ಮಕ್ಕಳ್ದು ಏನು ಮಾಡಿ ಯಾನ್ ಮಾಡಿಲ್ಲ, ಫೇಲ್ ಫೇಲ್ ಆಗಿದ್ರಿ, ಮತ್ತೆ ಫೇಲ್ ನಾ ಯಾರಿಗೆ ನೋಡಲಿಲ್ಲ ನೀವು, ಇಂಥ ಮೈ ಬೆಂಕಿ ಬೀಳ್ತದ, ಇವ್ನಿಗೆ ಹೊಡ್ಲೇ ನಾ ಹೊಡ್ಲೇ ನಾ ಹೊಡ್ಕೊಲಿ, ಪೈಲ್ಯಾಗ ಬಂದ್ರೆ ಅವ ಅಂದ, ನಿಮ್ಗೆ ಭಾಳ ತಾರೀಫ್ ಮಾಡ್ದ. ತಾರೀಫ್ ಮಾಡ್ಯಾಗ ನಿಮ್ಮ ಸಂಸಾರದ ಗಂಡ ಇಬ್ರು ಕಲ್ತು ನಾ ಮಕ್ಕಳು ಹಿಡಿದ್ರಿ, ಸಂಸಾರ ಮಾಡಿದ್ರಿ, ಮನೆ ಕಟ್ಟಿದ್ರಿ, ಹೊಲ ತಗೊಂಡ್ರಿ, ಭಾಳ ಭಾರಿ ಮಾಡ್ರಿ ಅಂದವ. ಭಾರಿ ಅಂದನ ಇವರು ಇವನು ಉಬ್ಬ ಹೋದ ಮನುಷ್ಯ, ಉಬ್ಬ ಚಾಯ್ ಕೊಟ್ರಿ, ಉಂಡ್ರಿ, ಉಂಡವ್ರು ಉಂಡವ್ರು. ಸ್ವಲ್ಪ ಅರ್ಧ ಗಂಟೆದೊಳಗೆ ಮತ್ತೊಬ್ಬ ವ್ಯಕ್ತಿ ಬಂದ, ಏನು ಮಾಡ್ರಪ್ಪ ನೀವು ಇಬ್ಬರು ಗಂಡತಿ ಕಲ್ತಿ, ಈಟೆ ಎರಡು ಮಕ್ಕಳು ಹುಟ್ಟ್ಯಾವ, ಅದೇ ಮನೆ, ಅದೇ ಹೊಲ, ಅದೇ ಇದ್ದಿನ ಸಿದ್ದಿಸಿ ಹೆಂಗದ ಅಂದ್ರು. ಇಟ್ಟು ಸಿಟ್ಟು ಬಂತು ನಮ್ಗೆ, ಆಟ್ ಸಿಟ್ಟು ಬಂತು. ಅವ ನಮಗೆ ಇವು ಉಬ್ಸಿನಾಗ ಈಟು ಬೋದೇವಿ, ಲೆಕ್ಕ ತಪ್ಪು ಬೋದೇವಿ. ಅವ ನಮ್ಮ ಬೈಲಾದಿನ ಅವ ಒಂದು ಅರವು ಕುಟ್ಟದ ನಮ್ಮ ಜೀವನದ ಇಂಥ ಸಿಟ್ಟು ಬಂತು, ಆಟ್ ಸಿಟ್ಟು ಬಂತು. ಅದ್ರ ಗುಲಾಮ್ ಇದ್ದಿಲ್ಲ, ಅದ್ರನೂ ಗುಲಾಮ್ ಇದ್ದಿ, ಇದ್ರನೂ ಗುಲಾಮ್ ಇದ್ದಿ. ನಿಮಗೆ ಉಬ್ಸು ಭಾಳ ಏರ್ಸದ, ಭಾಳ ಏರ್ಸದ ಮಾತಂದ್ರೆ ಗುಲಾಮ್ನೇ ಆದಿ, ಭಾಳ ಸಿಟ್ಟಿ ಮಾಡ್ತಂದ್ರೆ ಗುಲಾಮ್ ಆದಿ. ಸಿಟ್ಟು ಮಾಡ್ತಿ ಅನು ಗುಲಾಮ್ ಆಗದೆ ಮಾಡ್ತದ. ಹ್ಯಾಂಗೆ ಎತ್ತರ ನಾವು ಬಟನ್ ದಬ್ಸ್ರೆ ಹ್ಯಾಂಗೆ ಚಾಲು ಆಯ್ತು ನಮ್ಗೆ ವೈ ಅಂತ ಏನು ಮೋಟ್ರ್ ಹ್ಯಾಂಗೆ ಬಟನ್ ದಬ್ಸಿದ್ರೆ ಮೋಟ್ರ್ ಕೊಯ್ ಅಂತ ಚಾಲು ಆಯ್ತಲ್ಲ, ಹಂಗಿದ್ದೇವೆ ನಾವು. ನಾವು ಎಂದೂ ಯಂತ್ರ ಆಗಬೇಡ್ರಿ, ನಾವು ಎಂದೂ ಮೋಟ್ರ್ ಆಗಬೇಡ್ರಿ. ಬಟನ್ ದಬ್ಸ ಚಾಲು ಆಗೋದು ಎಂದೂ ಆಗ್ಲಿಕ್ಕೆ ಹೋಗ್ಬೇಡ್ರಿ. ನೀವು ಏರ್ಸ್ರು ಭೀ ಏರ್ಸ್ಬೇಡ್ರಿ, ನೀವು ಬೈದ್ರು ಬೈಬೇಡ್ರಿ. ನಡಿ, ಅವ್ನು ಭೀ ಕೇಳಿ, ಇವ್ನು ಕೇಳಿ, ಶಾಂತಿ ರೀ. ಏರಿನಾಗ ಅಲ್ಲಿ ಗುಲಾಮ್ ಆದ್ರಿ, ಬೈದಿನಾಗ ಇಲ್ಲಿ ಗುಲಾಮ್ ಆದ್ರಿ, ಮತ್ತೇನು ಉಳಿತಲ್ಲಿ? ಜೀವನ ಸಾರ ಏನು ಬಂತು, ಏನು ತಿಳಿತು ನಮ್ಮ ಜೀವನದೊಳಗೆ? ನಾವು ಈ ಜೀವನದೊಳಗೆ ಏನು ತಿಳ್ಕೊಂಡೇವಿ? ಪೂರ್ವಬಿಟ್ಟು ಗುರುಗಳ ಫಿಲಮ್ ಮತ್ತೇನದ್ರಾಗ ಏನು ಅರ್ಥ ಆಯ್ತು? ಜೀವನ ಅರ್ಧ ಹೋಯ್ತು, ಮುಗಿದೋಯ್ತು, ನಮ್ಗೆ ಏನು ತಿಳಿತು? ನಮ್ಗೆ ಯಾರ ನಾವು ಉಬ್ಸ್ ಮಾತಾಡೋದು ಭಾಳ ಉಬ್ದು ಹೋದೆವು, ನಮ್ಗೆ ಯಾರ ಜರ ಹಚ್ಚ ಮಾತಾಡೋದು ಮಾತು ಮುಗಿದೋಯ್ತು. ಇದ್ರ ಸಂಟದ ನಾವು ಪರೆ ಆಗ ನಾವು ಯಾವಾಗ ಎಡ್ಡಕ್ಕೆ ಬಿಟ್ಟು ನಾವು ಪರೆ ಆಯ್ತವ ಜೀವನದೊಳಗೆ, ಜೀವನ ಫರಕ್ ಐತಿ ನಮ್ಗೆ ಗೊತ್ತಾಯ್ತು ಜೀವನ ಹೆಂಗದ ಅಂಬೋದು. ಎಲ್ತಂಗ ನಾವು ಪರೆ ಆಗಲೇ ಜೀವನ ನಮ್ಗೆ ಎಂತ ತಿಳಿಯಕ್ಕೆ ಸಾಧ್ಯ ಇಲ್ಲ. ಪರೆ ಆಗ್ಬೇಕು, ಗುರುವಿನ ಗುಲಾಮ್ ಆಗ್ಬೇಕು. ಫಸ್ಟ್ ಮಾತೇನು ಬಂತು? ಸಂಸಾರದಾಗ ಈ ಮಾನವ ಜನ್ಮದಾಗ ಬಂದ ಬಳಿಕ ನಾವು ಜೀವನದಾಗ ಯಾರೇನು ಬಿಡ್ಲಾ ಶುರು ಮಾಡ್ತೀವೋ ಜೀವನದೊಳಗೆ, ಅದೇ ಸತ್ಯ, ಅದೇ ವಸ್ತು, ಅದೇ ತೀರ್ಥಯಾತ್ರ, ಅದೇ ಜೀವನದ ಸಾಕ್ಷಿ, ಅದೇ ಮುಕ್ತಿ, ಅದೇ ಸಾಕ್ಷಿ, ಅದೇ ಅದ್ಭುತ. ಮೀರಾಬಾಯಿ ದೊಡ್ಡ ರಾಜನ ಹೆಂಡತಿ ಆಕಿ. ಮಗ ಸಂಪತ್ತಿತ್ತು, ಕೈಕೆಳಗೆ ಹಜಾರ ಮಂದಿ ಕೈಕೆಳಗೆ ಹೆಣ್ಮಕ್ಳು ದಂಧೆ ಮಾಡಾಯ್ತು. ಎಲ್ಲ ಬಿಟ್ಕೊಳಕ್ಕೆ ಒಂದು ಹರ್ದನ್ ಸೀರೆ ಇಟ್ಕೊಂಡು, ಒಂದು ಎಕ್ಟರ್ ಹಿಡ್ಕೊಂಡು ವಿಠ್ಠಲ ಕೃಷ್ಣ ಅನ್ಕೋತ ಹೊಂಟ್ರು. ಇವತ್ತಿನ ಜಗದಾಗ ಹೆಸರು ಅಮರ್ ಅದ. ಇವತ್ತಿನ ಭಗವಂತದಾಗ ಯಾರ ನಮ್ ತೆಗಿಬೇಕಾದ್ರೆ ಫಸ್ಟ್ ಆಕಿನ ಹೆಸರು ತೆಗೆದ್ರೆ ದೇವ್ರ ಹೆಸರು ನಮ್ಗೆ ತೆಗಿಲ ಬರ್ತದೆ. ಆಕಿನ ಹೆಸರು ತೆಗಿಲಿಲ್ಲ ಆದ್ರೆ ದೇವ್ರ ಹೆಸರು ತೆಗಿಲಕ್ಕೆ ಸಾಧ್ಯ ಇಲ್ಲ. ಓ ನಮ್ಮವರೇ, ಬಿಡ್ರಿ, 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 ಬಿಡ್ರಿ. ಇವತ್ತು ಅಂಥ ರಾಜನ ಹೆಂಡತಿ ಎಷ್ಟು ಮಂದಿ ಇದ್ದಿಲ್ಲ ಆ ಟೈಮ್ನೊಳಗೆ, ಎಷ್ಟು ಮಂದಿ ರಾಜನ ಹೆಂಡತಿ ಇದ್ದಿಲ್ಲ. ಬಟ್ ಅವ್ರ ಹೆಸರು ಇವತ್ತು ಎಲ್ಲಿ ನೋಡ್ನು ಸಿಗ್ಲಾ ಸಾಧ್ಯ ಇಲ್ಲ. ಮಣ್ಣ ಮಣ್ಣು ಕಲ್ತು ಹೋಗ್ಯದ, ಕರ್ಕೆ ಕರ್ಕೆ ಕಲ್ತು ಹೋಗ್ಯದ, ಮಣ್ಣ ಮಣ್ಣು ಎಂದೂ ಏನಾಗಿಲ್ಲ. ಆದ್ರೆ ಯಾವಾಗ ಈ ಜಗದಾಗ ನಾವು ಖಾಲಿ ಐತೇವೋ, ಅವ ಇಷ್ಟು ಭರ್ತಿ ಮಾಡ್ತಾನ, ಎಂದೂ ಎಂದೂ ಖಾಲಿ ಆಗೋ ವಸ್ತು ಇರ್ತಾನ. ಸೂರ್ಯ ಚಂದ್ರಮ ಎಲ್ಲಿವರೆಗೂ ಅಲ್ಲಿವರೆಗೂ ಶಾಶ್ವತ ಇರ್ತಾನ. ಇದು ಅವಂದದ. ಯಾಕೆ ಇದು ಅವಂದು ಇಲ್ಲ, ನಂಬಲ ಆ ವಸ್ತು ಅದ. ನೀ ಗುಲಾಮ್ ಆಗ್ಬೇಡ, ಹಂಗೆ ಬಿ ಗುಲಾಮ್ ಆಗ್ಬೇಡ, ಹಿಂಗೆ ಬಿ ಗುಲಾಮ್ ಆಗ್ಬೇಡ. ಗುಲಾಮ್ ಜೀವನದಾಗ ಬರ್ಬಾದ್ ಮಾಡೋದದ, ಬರ್ಬಾದ್ ಮಾಡಿ ಹಾಕ್ತಾನೆ ನಿನ್ನ ಜೀವನದಾಗ, ಇಕ್ಕಲ್ ಸಾಧ್ಯ ಇಲ್ಲ. ನಾ ಮತ್ತೊಂದು ಮಾತು, ನಮ್ಮ ಜೀವನದಾಗ ನಾವು ಅಂತೀವಿ ಬರ್ಬಾದ್ ಅಂತಾರೆ ಪುರಿ, ಹಿಂಗೆ ಹೆಂಗೆ ಬರ್ಬಾದ್ ಅಂತೀರಿ? ಗಂಡನ ಮಕ್ಕಳವ ಎಲ್ಲರವ ಬರ್ಬಾದ ಮಾಡ್ತಾವ ಅಂತ ಹೇಳ್ತಾರಪ್ಪ. ಬರ್ಬಾದ ಬೇಕು ಬಳಿಕಂದ್ರೆ ಇದು ಬರ್ಬಾದ್ ಭಾಳ ಖತರ್ನಾಕ್ ಅದ. ಈಟ್ ಮಕ್ಕಳು ಸಲ ಕಮಾಸ್ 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 ಉಪವಾಸ ಇದ್ದೀವಿ, ವನವಾಸ ಇದ್ದು ನಾವು ಅಲ್ಲಿ ಜಗಳಾಡಿ, ಇಲ್ಲಿ ಜಗಳಾಡಿ, ಅವ್ರ ಜಗಳಾಡಿ, ಕಮಾಸ್ ಕಮಾಸ್ ಇಕ್ತೇವೆ. ಅಂದ ಸಮಯದ ಒಳಗಿದ್ದಂಥ ಗಿಳಿ ಹೋಯ್ತಂದ್ರೆ ಮಾತು ಮುಗೀತು, ಒಳಗಿದ್ದಂಥ ಜ್ಯೋತಿಯ ಸ್ವರೂಪ ಹೋಯ್ತಂದ್ರೆ ಮಾತು ಮುಗೀತು. ಗಂಟೆ ತಡ ಆಯ್ತಂದ್ರೆ ಒಯ್ಯಿರಿ ಇದಕ್ಕೆ ಎತ್ರಿ ಅಂತ, ಅದಕ್ಕೆ ಎತ್ರಿ, ಎತ್ರಿ ಹೊರಗೆ ಎತ್ರಿ, ಎತ್ರಿ ಹೊರಗೆ ಇಕ್ರಿ, ಇದಕ್ಕೆ ಎತ್ರಿ ಹೊರಗೆ ಇಕ್ರಿ, ಎತ್ರಿ ಹೊರಗೆ ಇಕ್ರಿ. ಕಡೆ ಕುಡಿಸಿ ಬೇಗಿ ಮೈ ತೊಳಿರಿ, ಬೇಗಿ ಮೈ ತೊಳಿರಿ. ಅದು ಉಲ್ಟಾ ಒಂದು ಹಡ್ದು ಅಂಗಿ ತಂದು ನಮ್ಮ ಅಪ್ಪ ನೋಡಿದ ನಾನು. ಅದು ಯಾವುದೋ ಅಂಗಿ ತೊಳ್ದು ಉಲ್ಟಾ ಬಟನ್ ಕಡ್ದಾಕಿ ಉಲ್ಟಾ ಅಂಗಿ ಹಾಕಿದ್ವು. ನಾವು ಅವತ್ತು ಭಾಳ ಅನುಭವ, ಅವತ್ತಿನ ಮೈಂಡ್ ನಂಗೆ ಭಾಳ ಚೇಂಜ್ ಆಗಿತ್ತು. ಅವತ್ತಿನ ಅನುಭವ ಜನ ಭಾಳ ಸರಿ ಅಲ್ದು. ಉಲ್ಟಾ ಅಂಗಿ ಹಾಕಿ, ಉಲ್ಟಾ ಅಂಗಿ ಹಾಕಿ ಹಣಿಗೆ ಸಿಕ್ಕ ಹಚ್ಚಿರಿ, ನಾ ಹಾಕಿ ನೀ ಹಚ್ಚ, ನಾ ಪಲ್ಲಿ ಮಕ್ಕಳು ಹಚ್ಬೇಕಂತ. ಅದೇ ಹುಚ್ಚುಗಳೇ. ಎಲ್ಲ ಆಗಿ ಎಲ್ಲ ಎಲ್ಲ ಏನೋ ತಿನ್ನಿಸ್ದ ಸಿಕ್ಕ ಒಂದು ನಾನು ಹಣಿ ಹೊಡೆದ್ರೆ ನೀವು ಪುಣ್ಯ ಪಡಸ್ತು. ಯಾನ್ ಇದು, ಯಾನ್ ಪೋರ್ಗಳು ಆಟ ಹೆಂಗೆ ಆಡ್ತಾವ, ಆ ಟೈಪ್ ನಾವು ಮಾಡಿ ಜಗದಾಗ ಮಾಡಿಕ್ಯವು. ಜಿಂದಗಿ ತಿನ್ಕೋಬೇಕು ಪಟ್ಟ ಉಪವಾಸ ಇದ್ದ ಅನ್ನ ಮಾಡ್ದ ಏನು ಮಾಡು, 1 ರೂಪಾಯಿ ಸಿಕ್ಕ ಅವ್ನ ಹಣೆ ಹಿಡಿದ್ರೆ ನಾವು ಸತ್ತಿನ ಅದು ಕೆಣಕ ನೀವು ಉಪಕಾರ ತೀರಿಸ್ತಾನೆ. ಅದೇ ಬೈಲಂತ ಗಂಟೆಗೆ ಎತ್ರಿ, 2 ಗಂಟೆಗೆ ಅದು ಗಾಣಿ ಬರ್ತದೆ, ಎತ್ರಿ ಅಂತೀವಿ. 1 ರೂಪಾಯಿ ಸಿಕ್ಕ ಅವ್ನಿಗೆ ಖಣಿ ಮಾತ್ರ ಅವ್ನಿಗೆ ಮುಕ್ತಿ ಸಿಕ್ಕೇತ, ಅವ್ನಿಗೆ ಶಾಂತಿ ಸಿಕ್ಕೇತ, ಅವನು ಉಪಕಾರ ತೀರೋಗುತ್ತೆ ನಮ್ಮ ಜೀವನದೊಳಗೆ. ಎಷ್ಟು ನಾವು ಸ್ವಾರ್ಥಕ್ಕಿದ್ದೆವು, ನಾವು ಎಷ್ಟು ಅಜ್ಞಾನ ಇದ್ದೇವೆ, ಎಷ್ಟು ಅನ್ಪಡಿದ್ದೇವೆ. ನಮ್ಮ ಜೀವನ ನಮ್ಕಿನ್ನ ಪ್ರಾಣಿ ಎಷ್ಟೋ ಚಂದ ಬಳಿಕ ನಾವು ಆಟ ಚಂದಿಲ್ಲ. ಎತ್ರಿ ಪಲ್ಲೆ, ಎತ್ರಿ ಪಲ್ಲೆ. ಫಸ್ಟ್ ಯಾರು ಬೆಂಕಿ ಕೊಡ್ತಾವ್ರಿ? ಫಸ್ಟ್ ಯಾರು ಮಣ್ಣು ಹಾಕ್ತಾವ? ನಾವು ಮನೆಯವ್ರ ಮಣ್ಣು ಹಾಕ್ಬೇಕು. ನೀವು ಹಾಕ್ರಿ, ಹೆಂಡತಿಯ, ಮಕ್ಕಳ, ಹೆಣ್ಮಗಳ, ಗಂಡಸ ಮಗಳ ಹಾಕ್ಬೇಕು. ಶರ್ಮಿಲ್ಲ ನಮ್ಗೆ ಯಾರಿಗೂ. ಇಷ್ಟು ಇಷ್ಟು ಮಜಾ ಅದ ನಮ್ಮ ಜೀವನದೊಳಗೆ ಮಾಡಕ್ಕೆ. ಹೇ ಹೇ ಹೇ. 1 ರೂಪಾಯಿ ಯಾರಿಗೆ ಕೊಡಲಿ, 1 ರೂಪಾಯಿ ಸಿಕ್ಕ ಯಾರಿಗೆ ಕೊಡಲಿ, ಪುಣ್ಯನ ಮಾಡೋಕ್ಕಾಗಲ್ಲ, ಪಾಪನೂ ಪ್ರಾಪ್ತಿ ಮಾಡೋಕ್ಕಾಗಲ್ಲ. ಎಷ್ಟು ತಾಜುಬ್ ಮಾತದ, ಎಷ್ಟು ನಾವು ಬಿದ್ದು ಹೋಗಿದ್ದ ಜೀವನದಾಗ, ಎಷ್ಟು ಕತ್ತು ಏನೋ ಕಳೆದು ಹೋಗಿದ್ದೆ ಜೀವನಕ್ಕೆ. ನಾ ಏನಿದ್ದ ಎಲ್ಲಿದ್ದು ಬಂದು ನನಗೆ ಗೊತ್ತಾಗ್ಯದ. ಮೋಹದಾಗ ನಾವು ಹುಳು ಆಗಿದ್ದೇವೆ ಜೀವನದಾಗ. ಶರ್ಮಿಲ್ಲ ನಮ್ಮ ಜೀವನಕ್ಕೆ. ಶರಮ್ ಯಾವಾಗ ನಮ್ಮ ಜೀವನ ಶರಮ್ ಅಂತ ಜೀವನ ಉದ್ಧಾರ ಆಗೋ ಸಾಧ್ಯ ಅದ. ಜೀವನ ಶರಮ್ ಮಾಡಿಲ್ಲ ನಮ್ಮ ಜೀವನ ಉದ್ಧಾರ ಆಗೋ ಸಾಧ್ಯ ಇಲ್ಲ. ನಮ್ಮ ಬಾಬನ ಉಡ್ಯಾಗ ರೊಕ್ಕ ಇದ್ದು, ರೊಕ್ಕ ಆಗಿನ ಹೆಣ್ಮಕ್ಳು ಕೊಡ್ರಿ, ಹೆಣ್ಮಕ್ಳು ಕೊಡ್ರಿ. ಲೋಟ್ ದೊಡ್ಡ ಕೊಡು ಅಂತ, ಚಿಲ್ಲರ್ ಸಣ್ಣ ಮಕ್ಳು ಕೊಡು ಅಂತ. ಅರೆ, ಒಂದು ಅಲ್ಲಿ ಆ ರೊಕ್ಕನೇ ಒಳ ಹಾಕ್ರಿಪ್ಪ, ಜೀವನ ಅಂತ ಕಮಸ್ ಆಟ ಮಾಡೋಗಿನ ದೊಡ್ಡ ಇಬ್ಬರದ್ದು ಕಮಸ್ಲು ಬೀಳಿಕಂದ್ರೆ ಆ ಟೈಮ್ನ ಆಟ ಕೊಡಲ್ಲ. ಇದ್ದಿನ ರೊಕ್ಕ ಬಿ ಮಂದಿಗೆ ಫಲ ಆಗ್ಬೇಕದು. ಆಗಿನಾಗ ತೂಟ ಆಗಬೇಕು. ಲೋಟ್ ದೊಡ್ಡರಿಗಂತ, ಸಿಕ್ಕ ಸಣ್ಣರಿಗಂತ. ಇಂಥ ತಾಜುಬ್ ಮಾತದ ರೀ. ಏಟ್ ಸ್ವಾರ್ಥಕದ ಪುಣ್ಯಾತ್ಮಗಳೇ, ಭಾಳ ಎಚ್ಚರಿಕೆ ಆಗ್ರಿ, ಭಾಳ ಎಚ್ಚರಿಕೆ ಆಗ್ರಿ. ಇಲ್ಲಿ ಯಾರಿಗದ ಇಲ್ಲ.
ನಾವು ಅಂತೇವಿ, ನಮಗೆ ಭಾಳ ತಿಳಿದ್ರೆ ಭಾಳ ಶಾಣೆ ಅಂತೇವಿ. ಒಂದು ಸೀರೆ ಉಟ್ಕೊಂಡು, ಒಂದು ಧೋತ್ರ ಉಟ್ಕೊಂಡು, ಸೀರೆ ಉಟ್ಕೊಂಡು, ಪುಲ್ಕ ಹಾಕೊಂಡು, ಕುಂಕುಮ ಹಚ್ಕೊಂಬಂದ್ರೆ ನಾವು ಭಾಳ ಶಾಣೆ ಇದ್ದ ಅಂತೇವಿ. ಹುಚ್ಚಿದ್ದೆ ನಾವು. ನಾವು ಎಂದೂ ನಾವು ತಿಳ್ಕೊಂಡಿಲ್ಲ. ಇದು ಸಿರಿ ಪುಲ್ಕ ಇವ್ರು ಇಲ್ಲಿ ಮಾತು. ಇವತ್ತು ನಾವು ಮನುಷ್ಯ ತತ್ವದ ನಾವು ಒಬ್ಬರು ನೋಡಿ ಒಬ್ಬರು ಮಾಡತ್ತೇವೆ. ಇವತ್ತು ಪ್ರಾಣಿದ ನಮಗೇನದ? ಯಾ ಅಂಗ ಏನು ಮೈ? ಅಂಗಲಿಂಗ ಒಂದಾದ ಮೇಲೆ ಈ ಭವ ಹಿಂಗೆ ಯಾಕೋ? ಯಾವಾಗ ಅಂಗಲಿಂಗ ಒಂದಿದ್ದ ಜೀವನದಾಗ ಇಲ್ಲಿ ಯಾ ನಾಚಿಕೆ, ಯಾ ನೆಚ್ಕಿ, ನಾಚಿಕೆ ಯಾ ತೀಜಿ ಬೇಕು ಆ ತೀಜಿ ನಾಚಿಕೆ ನಮ್ಗೆ ಯಾ ತೀಜಿ ನಾಚಿಕೆಲೋ ಆ ಜೀವನ ಅಂತ ನಾಚಿಕೆ ಮಾಡುತ್ತೆ ಜೀವನಕ್ಕೆ ಎಂದಾಗಿತ್ತು. ನಾವು ನಾಚಿಕೆ ನಾವು ಅರ್ಬಿಟ್ಕೊಂಡು ನಾವು ಭಾಳ ಶರಮ್ ಅಂತೇನ್ರಿ, ಭಾಳ ಇಜ್ಜತ್ ಐತಂತ. ಯಾಕೆ ಕಳೆದೋಗಿ ನಮ್ಮ ಜೀವನದಾಗ ಭಾಳ ಬೇಜಿತ್ತನ. ಹರ್ದ ಸೀರೆ ಉಟ್ಕೊಂಡು ನಮ್ಮ ಜೀವನದಾಗ ಭಾಳ ಕಳೆದೋಗಿ ಭಾಳ ನಾವು ಸಣ್ಣ ಅದೇನೋ, ಚಲೋ ಸೀರೆ ಇಟ್ಕೊಂಡು ಭಾಳ ದೊಡ್ಡ ಅದೇನೋ ಜೀವನ. ಅಂಗಲಿಂಗ ಒಂದಾದ ಮೇಲೆ ಈ ಸಂಘ ಹಿಂಗೆ ಯಾಕೋ? ಒಂದಾದ ಬಳಿಕ ಉಳಿತಾನ ಜಗದಾಗ ಏನಿಲ್ಲ. ಹಾಂ, ಒಂದು ಮಾತು, ಒಂದು ಹೆಣ್ಮಗಳು ರೋಡಿ ಮೇಲೆ ಹುಚ್ಚಾಳಾಕಿ, ಆಕಿ ಬಟ್ಟೆನೇ ಇಲ್ಲ, ಆಕಿ ಏನು ಇಜ್ಜತ್ ರೀ ಆಕಿ? ಏನು ಕಿಮ್ಮತ್ ಹೇಳ್ರಿ? ಏನು ಇಜ್ಜತ್ತಿನ ಕಿಮ್ಮತ್ ಹೇಳ್ರಿ? ಆಕಿ ಇಜ್ಜತ್ತಿನ ಸೋಚ್ ಮಾಡ್ತಾಳ ಆಕಿ? ಯಾರು ಸೋಚ್ ಮಾಡ್ಯಾಳ ಆಕಿ? ಒಂದು ಪ್ರಾಣಿದ, ಪ್ರಾಣಿ ಯಾರು ಸೋಚ್ ಮಾಡ್ದ ಇಜ್ಜತ್ ಸೋಚ್ ಮಾಡುತ್ತೆ ಅನ್ನೋದು ಇಲ್ಲ. ನಾವು ಮಾನವ ಜನ್ಮದಾಗ ಬಂದು ನಾವು ಏನು ಮಾಡ್ಬೇಕು ಅದು ಮಾಡಿ ಹೊಂಟಿದ್ದೇವೆ ಜೀವನಕ್ಕೆ. ಸ್ವಲ್ಪ ಒಂದು ಅಳುವಂದು ಅಷ್ಟೇ ಮಾಡ್ತೀವಿ, ಒಬ್ಬ ನೋಡಿ ನಾವು ಮಾಡ್ತೀವಿ. ಆದ್ರೆ ಪುಣ್ಯಾತ್ಮಗಳೇ, ಜೀವನ ವಿಚಿತ್ರ ಅದ. ವಿಚಿತ್ರ ಇಲ್ಲ, ನಾವು ವಿಚಿತ್ರ ಮಾಡಿಕ್ಕಿದಕ್ಕೆ ವಿಚಿತ್ರದ ನಾವು ನೋಡೋ ನಾವು ಜೀವನದಾಗ ಬರ್ಬಾದಾಗಿದ್ದೇವೆ, ಹರ್ಕೊಂಡಿದ್ದೇವೆ ಅತ್ತೇನು ಜೀವನಕ್ಕೆ. ಸ್ವಲ್ಪ ತಿರುಗಿಬಿಡ್ರಿ, ಹಿಂತಿರುಗಿ ನೋಡ್ರಿ, ಓಡಬೇಡ್ರಿ, ಹಿಂತಿರುಗಿ ನೋಡ್ರಿ, ಹಿಂತಿರುಗಿ ನೋಡ್ರಿ, ಹಿಂತಿರುಗಿ ನೋಡ್ರಿ. ಹಿಂದೆ ಏನೋ ಅದ, ಅದ ಹಿಂದೆ ನಮ್ಮ ಹಿಂದೆ ಭಾಳ ಅದ. ಮುಂದೆ ಓಡಬೇಡ, ಮುಂದೆ ಬಾವಿ ಅದ, ಮುಂದೆ ಏನಿಲ್ಲ. ಅದೆಲ್ಲ ಕನ್ನಡ ಭಜನೆದಾಗ ಓಡಬೇಡ ತಮ್ಮ ಓಡಬೇಡ, ಓಡಿ ಓಡಿ ದಮ್ಮಿಗೆ ಬಂದು ಓಡಬೇಡ, ಮುಂದೆ ಬಾವಿ ಅದ ಮತ್ತೇನಿಲ್ಲ, ಓಡಬೇಡ. ಎಲ್ಲಿಗೆ ಓಡ್ತಿ, ಏಟ್ ಓಡ್ತಿ, ಏಟ್ ಓಡಿ ಏನು ಮಾಡ್ತಿ, ಎಲ್ಲಿಗೆ ಓಡಬೇಡ, ಕೂಡು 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 ಕೂಡು, ಇಷ್ಟಪ್ ಮಾಡಿ ಇಷ್ಟಪ್ ಮಾಡಿ ಇಷ್ಟಪ್ ಮಾಡಿ, ಹಿಂತಿರುಗಿ ನೋಡಿ ಜನ. ಹಿಂದೆ ಅದಾನವ ಅವ ಹನ ಮುಂದೆ ಭೀ ಅವನೇ, ಹಿಂದೆ ಭೀ, ಹಿಂದಿನ ದಿನ ಬೇರೆನಾ, ಮುಂದಿನ ದಿನ ಬೇರೆನಾ. ಹಿಂದೆ ನೋಡಿದೆ ಅಂದ್ರೆ ಜೀವನದಾಗ ಆ ರಾಗದೋಷದಿಂದ ಪರ್ಯಾಯ ಮುಕ್ತಿ ಐತಲ್ಲಿ ಜೀವನ. ಹಿಂದಕ್ಕೆ ನೋಡ್ರಿ ಫಸ್ಟ್ ನೀ. ಯಾವ ವ್ಯಕ್ತಿ ಹಿಂದಕ್ಕೆ ನೋಡ್ತಾನೆ ಜೀವನದೊಳಗೆ, ಅವ ತಿಳಿದಂಥ ಅರಿವು ಬಂದಂಥ ವ್ಯಕ್ತಿ ಹಿಂದೆ ನೋಡೋಕೆ ಸಾಧ್ಯನ. ಅರಿವು ಇಲ್ಲ ಅಂದ್ರೆ ನಾವು ಮುಂದೆ ಕೊಡ್ತೇವೆ. ಹ್ಯಾಂಗೆ ತಿಲ್ಲ ಸಿಕ್ಕ ಸಣ್ಣ ಮಕ್ಕಳಿಗೆ ಬಾ ಓಡ್ದೆ ಓಡ್ತೆ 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 ಉಳಿಕಂದ್ರೆ ಯಾವಾಗ ಮುಪ್ಪಿನ ಅವಸ್ಥೆ ಹಿಂದೆ ನೋಡ್ತೇವೆ, ಯಾವ ಸಾಕೈತೆ ಯವ್ವ, ಯಪ್ಪ ಸಾಕೈತೆ ಅಂತ ಹಿಂಗೆ ಕುಂತು ಹಿಂದೆ ನೋಡ್ತೇವೆ. ಯಾವ ಯಾವ ಮೂಡ್ದ ನೋಡ್ತೇವೆ ಹಿಂದಕ್ಕೆ, ಯಾವ ಮಾಡ್ದ ನೋಡ್ತೀವಿ ಹಿಂದಕ್ಕೆ? ಮುಪ್ಪಿನ ಅವಸ್ಥೆ ಎಲ್ಲ ಹಿಂಗೆ ಗುಲ್ಲಾಗಿತ್ತಂತ. ಬಾಲ್ಯಾವಸ್ಥೆ ನೋಡೋದಾಗಲ್ಲ, ಯೌವನಾವಸ್ಥೆ ನೋಡೋದಾಗಲ್ಲ, ಮತ್ತೆ ಮುಂದೆ ನೋಡ್ತೇವೆ, ಬರೀ ಮುಂದೆ ನೋಡ್ತೇವೆ. ನಾವು ಹಿಂದೆ ಯಾಕೆ ನೋಡ್ತೇವೆ ಅಂತ ಕೇಳಿದ್ರೆ ಮುಪ್ಪಿನ ಅವಸ್ಥೆ ನೋಡ್ತೇವೆ. ಎಲ್ಲ ಇವು ಗುಲ್ಲಾಗಿತ್ತಂತ ಬಲಿಗೆ ಬಂದಿರ್ತ ಹಿಂದೆ ನೋಡ್ತೇವೆ, ಹಿಂದೆ ನೋಡ್ತೇವೆ. ಸಾಕೈತೆವ್ವ ಹಿಂದೆ ನೋಡ್ತೇವೆ, ಸಾಕೈತೆಪ್ಪ ಹಿಂದೆ ನೋಡ್ತೇವೆ. ಈಗ ಪೈಲ್ಯಾಕ ನೋಡ್ರಿ ಹೆಂಗಿತ್ತು ಪೈಲೆ, ಪೈಲ್ಯಾಕ ಹಿಂದೆ ನೋಡಲ್ಲ ಜೀವನದೊಳಗೆ. ಹಿಂದೆ ಯಾವ ವ್ಯಕ್ತಿ ನೋಡೋ ಜೀವನದಾಗ ಒಂದಿಲ್ಲ ಒಂದು ಟೈಮ್ನಾಗ ಎಚ್ಚರಿಕೆ ನಾವು ಹಿಂದೆ ನೋಡೋ ಅಭಾವ ನಮ್ಗೆ ಬರ್ಬೇಕು, ಹಿಂದೆ ನೋಡೋ ಸೊಬ ನಮ್ಗೆ ಬರ್ಬೇಕು ಜೀವನದಾಗ ಯಾವಾಗಲೂ. ಜೀವನ ಅದ್ಭುತದ. ಯಾಕಂತ ಕೇಳಿದ್ರೆ ಇದಕ್ಕೆ ನಾವು ಏನು ಏನು ಮಾಡ್ತೇವೆ ಅದಕ್ಕೆ ಅದಾಗ್ಲ ಸಾಧ್ಯ ಅದ. ಪುಣ್ಯಾತ್ಮಗಳಿಗೆ ಮುಕ್ತಿ ಕೇಂದ್ರ ಅದು ಮಾನವ ಜನ್ಮ.
ಅರ್ಥಾತ್ ಗುಲಾಮಿಂಗ್ ಪರೆ ಆಗಲಿ. ಸಣ್ಣ ಕ್ವಶನ್. ಇವತ್ತು ಮೊಹರಂ, ಮೊಹರಂ ಮುಗಿದಾಗ ನಾನು ಹಿಂದೆ ಮಾತಾಡ್ತೀನಿ ರೀ. ಮೊಹರಂ ಇದು ಕೂಡ್ರಿ, ಮಲ್ಲದಿ ಮಾಡಬೇಕು, ಚಂಗಿ ಮಾಡಬೇಕು, ಒಯ್ಬೇಕು, ತೋರ್ ಬರಬೇಕು. ಮಾತು ಮುಗೀತು. ತೋರ್ ಬಂದೇವು, ಮಾಡಿ ಬಂದೇವು, ಆಯಿತು. ಮತ್ತು ನಾಳೆನೇ ಓದಿ ಮಾಡಬೇಕು. ಯಾರು ಸತ್ ದೇವ್ ಸತ್ ಪಿರಿಗಂತ, ಯಾರು ಇದ್ದಿನ ಪಿರಿಗಂತ, ಯಾರು ಜಿಂದದಿನ ಪೂರಿಗಂತ, ಯಾರು ಸತ್ತಿನ ಪಿರಿಗಂತ, ನಾನಾ ಬಗೆದಾಗ ಮಾತು ಬಂತು. ಓಕೆ, ಎಷ್ಟು ದಿನ ಮಾಡ್ತೀರಿ, ಯಾವಾಗ ಮಾಡ್ತೀರಿ, ಏನು ಮಾಡ್ತೀರಿ, ಉದ್ದೇಶ ಬೇಕಲ್ಲ. ತಲೆಯಾಗ ಇಟ್ಬೇಕು ಅಂತ ಯಾರು ಹೇಳಿ ಹೇಳನ್ ತಲೆಯಾಗ ಯಾಕೆ ನಮ್ಮ ಜೀವ ಸಿಕ್ಕಿದ್ರೆ ನಾನು ಧನ್ಯ ಮಾಡಲಿ ಅಂತ. ನಮ್ಮಪ್ಪ ನಮ್ಮವ್ವ ಅವ್ರು ನೆವದಿ ಮಾಡಿ ಸತ್ತಳು, ನಮ್ಮ ಅಪ್ಪನಪ್ಪ ಮಾಡಿ ಸತ್ತ, ಜೀವನ ನಮ್ಮ ಖಾನ್ದಾನ್ ಸತ್ತೈತೆ ಪೂರ, ನಮ್ಮ ಕುಳಿ ಸತ್ತೈತೆ ಪೂರ. ಬಳಿಕಂದ್ರೆ ನಮ್ಗೆ ಎಂದೂ ಆಟೆ ಮಾಡಿದೆವು, ಮಲ್ಲದೆ ಕುಳಿದೆ ಮಾಡಿದೆವು, ಮಾಡಿದೆವು ಮಾಡಿದೆವು ಮಾಡಿದೆವು. ಬಳಿಕ ನಮಗೆ ಅರಿವು ಬಂತು ನಮ್ಮ ಜೀವನ. ಸೋಚ್ ಮಾಡಿದೇವೆ, ನಮ್ಮವ್ವ ಮಾಡಿಲ್ಲ, ನಮ್ಮವ್ವ ನಮ್ಮವ್ವ ಮಾಡಿಲ್ಲ, ನಮ್ಮ ಅವ್ವ ನೋವು ಮಾಡಿಲ್ಲ, ನಮ್ಮ ಅವ್ವ ನೋವು ಮಾಡಿಲ್ಲ, ನಮ್ಮ ಅವ್ವ ನೋವು ಮಾಡಿಲ್ಲ. ಏ ಸಹೋದರ ಮಾಡ್ದು ಮತ್ತು ನೀವೇನು ಮಾಡ್ದೆ ಮತ್ತೆ ಹೋದ ಏನು ಸಿಕ್ತೊಳಗೆ, ಎಲ್ಲಿ ಸಿಕ್ತು, ಏನು ಸಿಗ್ಲತ್ತ, ಎಲ್ಲಿ ಹಣಿ ಹೊಡೆದು ನಾವು ಇಲ್ಲಿ ಅಲ್ಲದೋ ಇಲ್ಲದೋ ಎಲ್ಲಿಲ್ಲ. ಪರಮಾತ್ಮ ನೀನು ಒಳಗನ ಪರಮಾತ್ಮ ಹುಚ್ಚಾಗಬೇಡ, ಕಳೆದು ಹೋಗ್ಬೇಡ. ಒಬ್ಬ ನೋಡಿ ಭಕ್ತಿ ಮಾಡಕ್ಕೆ ಹೋಗ್ಬೇಡ, ಎಚ್ಚರಿಕೆ ಆಗಿ ಭಕ್ತಿ ಮಾಡೋದು, ಎಚ್ಚರಿಕೆ ಆಗಿ ಭಕ್ತಿ ಮಾಡೋದು. ದೇವ್ರಿಲ್ಲ ಜಾಗ ಎಲ್ಲಿಲ್ಲ, ದೇವ್ರ ಇಲ್ಲ ಜಾಗ ಅಣು ಅಣದ ಪರಮಾತ್ಮನ ಜಗದಾಗ ಎಲ್ಲೆಲ್ಲಿದ ಪರಮಾತ್ಮ, ಪರಮಾತ್ಮ ಜಾಗ ಎಂಬಿಲ್ಲ. ಪರಮಾತ್ಮ ಅನಂತ ಅದ್ರೊಳಗನ. ಅದ್ರ ಬಳಿಕ ನೋಡುವಂಥ ಭಾವ ನಮ್ಮಲ್ಲಿ ಬೇಕು, ನೋಡುವಂಥ ಕಣ್ಣು ನಮ್ಮಲ್ಲಿ ಬೇಕು. ನೋಡುವಂಥ ಕಣ್ಣು ಬೀಲ್ ನಮ್ಮ ಭಾವ ಇಲ್ಲ ಜೀವನದೊಳಗೆ. ನಾವು ಏನು ಮಾಡೋದು ಸಾಯೋವರೆಗೂ ನಾವು ಜೀವನದಾಗ ಏನು ಮಾಡೋದು ಮತ್ತಪ್ಪಿಲ್ಲ. ಓಡಬೇಡ, ನೋಡು, ನಿಂದ್ರು ನಿಂದ್ರು, ಓಡಬೇಡ, ಎಲ್ಲಿ ಓಡಬೇಡ, ನೀನು ಒಳಗೆ ಪರಮಾತ್ಮ ನೋಡು. ಗುಲಾಮ್ ಆಗಬೇಡ, ಫಸ್ಟ್ ಗುಲಾಮ್ ಆಗಬೇಡ, ಗುಲಾಮ್ ಆಗಬೇಡ. ಮನಪಸಿನ ಗಮನ ಕತಿ ಕತಿ ಹೆಸರು ಮಾಡ್ತೀವಿ. ಸಣ್ಣದನ್ನ ಮದುವೆ ಮಾಡಿದ್ವು ನಾವು. ಸಣ್ಣ ಸಣ್ಣ ಮಕ್ಕಳದಾಗ ನಾನು ನೆನ್ಪಂಡದ, ಸಣ್ಣ ಮಕ್ಕಳದಾಗ ಮದುವೆ, ಆ ಸಣ್ಣ ಮಕ್ಕಳದಾಗ ಮದುವೆ ಮಾಡ್ಕೊತಿದ್ವು. ಅದು ನೆನಪದಲ್ಲ ರೀ. ಅವು ಕಿ ಹುಚ್ಚ ಬಲ್ಮಿಗೆ ಹೋಗ್ಬಿಡೋದು, ಅವು ಹೂವು ಕಡ್ಕೊಂಡ ಲಡ್ಡು ಮಾಡ್ತೀವಿ ನಾವು. ಅವು ಲಡ್ಡು, ಅವು ಎಲೆ ಅಕ್ಕಿ, ಆ ಇಬ್ಬರು ಗಂಡ ಹೆಂಡತಿ ಇಬ್ಬರು ಕೂಡ್ಸೋದು, ಚಿಪ್ಪಲ ಗಿಡ ಎಳೆಯಾಗ ಉಳ್ಳಾಕೊಡೋದು. ಅವು ಆ ತಪ್ಪಲು ಬೇರೆ, ಲಡ್ಡು ಬೇರೆ ಅಂತ, ಇದು ಅನ್ನ ಬೇರೆ ಅಂತ, ಇದು ಬ್ಯಾಳೆ ಅಂತ ಉಂಬೋದು. ಅಲ್ಲಿ ಆಗ ಮದುವೆ ಆಗ್ಯದ, ಅದೇ ಮದುವೆ ಮತ್ತು ಈಗ ಬೇಕು ಅದೇ ಮದುವೆ, ಏನು ಫರಕ್ ಅದ? ಹಾಂ, ಅಲ್ಲಿ ಉಳ್ಳಾಕ ಹೊಟ್ಟೆ ತುಂಬಿಲ್ಲ, ಇಲ್ಲಿ ಹುಳ ತುಂಬೋದು ಅಷ್ಟೇ ಫರಕ್ ಅದ. ಏನು ಫರಕ್ ಅದ? Same to copy. ಭಾಳ ಎಚ್ಚರಿಕೆ ಆಗ್ಯಾರ ನಾವು ನೀವೆಲ್ಲ. ಪುಣ್ಯಾತ್ಮಗಳೇ, ಜೀವನ ಸಿಕ್ಕಿದೆ, ಮತ್ತೆ ಸಿಗಲ್ಲ, ಮತ್ತೆ ಸಿಗಲ್ಲ, ಎಂದೂ ಸಿಕ್ಕಿಲ್ಲ, ಸಿಗಲ್ಲ, ಸಾಧ್ಯ ಇಲ್ಲ. ನೀ ಎಚ್ಚರಿಕೆ ಆಗ, ಜಾಗ ಇರಲಿ, ನೀ ಇಲ್ಲಿ ಕಳೆದು ಹೋಗ್ಬೇಡ, ಫಸ್ಟ್ ಕಳೆದು ಹೋಗ್ಬೇಡ. ಮಜಾ ಕೆಲ್ತಂಕ ಏಜನ ಮಜಾಕ್ ಮಜಾಕ್ ಎಸ್ತನ ಜೀವನ ಮಜಾಕ್ ಅಲ್ತ ನಮ್ಮ ಜೀವನಕ್ಕೆ. ಹಾಂ, ಟೈಮ್ ಪಾಸ್ ಮಾಡಿ, ಯಾವುದೋ ಮಾತಿಗೆ ಮಾಡು, ನಮ್ಮ ಜೀವನ ಮಜಾಕ್ ಮಾಡಿರ್ತೀವಿ ನಾವು ಜೀವನದೊಳಗೆ.
ಉದ್ದೇಶ ಬೇಕಲ್ಲ, ಉದ್ದೇಶ ಏನದ? ಏನು ಅರು ಬಂತು, ಏನು ಅರು ಬಂತು, ಏನು ಸೋಂಚ್ ಬಂತು, ಏನು ಸಮಜ್ ಬಂತು ನಮ್ಮ ಜೀವನ? ಹರ್ ಜನ ಮಾಡುತ್ತೇವೆ, ನಮಗೆ ಏನು ಅನುಭವ ಬಂದೊಳಗೆ. ಇದಕ್ಕೆ ಅಂತ ಶಾಸ್ತ್ರ ಹೇಳ್ತದಕ್ಕೆ ಹರಗುರು ಚರಮೂರ್ತಿ ಇದೇ ಹೇಳ್ತವೆ, ಕಳೆದೋಗ್ರಿ, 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 ಬಿಡ್ರಿ ಜಗತ್ತು ಬಿಡ್ರಿ, ಜಗತ್ತು ಬಿಡ್ರಿ, ಬಿಟ್ಟು ಬರ್ರಿ, ಬಿಟ್ಟು ಬರ್ರಿ, ಖಾಲಿಯ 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 ಖಾಲಿ ಆಗನ ಜೀವನದಾಗ ಅದು ಗೊತ್ತೈತೀನಿ, ಅನಂತ ಐತೀನಿ, ಅಪರಂಪಾರ ಐತಿ. ಸೂರ್ಯ ಚಂದ್ರ ಇರ್ತಾನೆ, ಶಾಶ್ವತ ಐತಿ, ಇಲ್ಲ ಸಾಧ್ಯದ. ಅನಂತ ಅಪರೂಪ. ನಮ್ಗೆ ಇದೊಂದು ಸಮಾಜ ಬರಲ್ಲ. ನಮ್ಮ ಮನೆಗೆ ಆದಷ್ಟು ನಮ್ಮ ಮುತ್ತೆ ಭಕ್ತಿ ಮಾಡ್ತು ಅಂತ, ನಮ್ಮ ಮುತ್ತರ ಒಂದು ಕೊಳ್ಳಿ ನೀರು ತುಂಬ್ರು ತುಪ್ಪಾಗಿತ್ತಂತ. ನಮ್ಮ ಮನೆ ಮುತ್ತೆ ಅಂತ ಭಕ್ತಿ ಮಾಡಿತ್ತು ಅಂತಂದ್ಬಿಡಿ ಕೊಳ್ಳಿ ತುಂಬ್ರು ತುಪ್ಪಾಗಿತ್ತಂತ, ನಮ್ಮ ಮುತ್ತರಿಗೆ ತುಪ್ಪಾಗಿತ್ತಂತ. ಬಟ್ ಆ ಭಕ್ತಿ ನಮಗೆ ಇಲ್ಲ ಬಿಡ್ರಿ. ಬಟ್ ಅದು ವಿಷಯ ಹೋಯ್ತು, ನೆನಪು ಹೋಯ್ತು. ಇಲ್ಲಿ ಜೀವನ ಹಿಂಗದಂತ ಕೇಳಿದ್ರೆ ಇದು ನಾವು ಯಾವಾಗಲೂ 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 ನಮ್ಮ ದಶ ನಮ್ಮ ದಿಶ ಈ ಭವೊಳಗೆ ನಡೆಯಂಥ, ಈ ಭವೊಳಗೆ ನಡೆಯಂಥ ದಶೆ ದಿಶಗಳು ಅದಾವ. ರೈಟ್ ಹೋಗು, ಲೆಫ್ಟ್ ಹೋಗು, ನಿಟ್ಟಿಗೆ ಹೋಗು, ಹ್ಯಾಂಗೆ ಹೋಗು, ದಶನೂ ಅದ ದಿಶನೂ ಹೋಗಿ. ನಾವು ಎಲ್ಲಿ ನಿಂತೇವೆ? ಗ್ಲಾಸ್ ಮುಂದೆ ನಿಂತೇವೆ. ಒಂದು ಗ್ಲಾಸ್ ಮುಂದೆ ನಿಂತು ನಮ್ಮನ್ನ ನೋಡುತ್ತೇವೆ. ಚೆಕ್ ಎಲ್ಲಿ ತನಕ ಇದು ಎಷ್ಟು ಜನ ಎಲ್ಲಿ ತನಕ ಇದು? ಇವತ್ತು ಹಿಂಗದ, ನಾಳೆಗೆ ಹಿಂಗದ. ಇವತ್ತು ಚಾ ಚಂದ, ನಾಳೆಗೆ ಅಡಿಗೆ ಖಾಲಿ. ಇವತ್ತದ, ನಾಳೆಗಿಲ್ಲ. ಇದಕ್ಕೆ ಏಟು, ಇದಕ್ಕೆ ಏಟು, ಅದಕ್ಕೆ ಮಾಡು, ಅದು ಭಾಳ ಮಹತ್ವದ. ಇದಕ್ಕೆ ಮಾಡ್ಲಿಕ್ಕೆ ಹೋಗ್ಬೇಡ, ಏನು ಮಹತ್ವ ಇಲ್ಲ. ಇದು ಒಳಗೆ ಇದಂದ್ರೆ ಪಿಂಜರ್ಯಾಗ, ಇದಕ್ಕೆ ಪಿಂಜರಿ ಅದ, ಇದು ಬಂಗಾರದಿನೂ ಸೈನ್ ಅದ, ಇದು ಕಬ್ಬಿಣದೂ ಸೈನ್ ಅದ, ಪಿಂಜರಿ ಪಿಂಜರಿನ ಅದ ಇದು. ಇದಕ್ಕೆ ಮಹತ್ವ ಕೊಡ್ಲಿಕ್ಕೆ ಹೋಗ್ಬೇಡ. ಒಳಗಿದಂಥ ನಂದು ಟಿಜರಾಗಿದ್ದಂಥ ಗಿಳಿ ಅದ, ಗಿಳಿಗೆ ಭಾಳ ಕಿಮ್ಮತ್ತದ, ಆ ಜ್ಯೋತಿಷ್ಯರು ಭಾಳ ಕಿಮ್ಮತ್ತದ. ಪುಣ್ಯಾತ್ಮಗಳು ಇವತ್ತಿನ ಹರಗುರು ಚರಮೂರ್ತಿಗಳು ಭಾಳ ಪರೆ ಬಂದವು. ನಾವೆಲ್ಲ ಪರೆ ಹೋಗರಿ, ಭಾಳ ಪರೆ ಹೋಗರಿ. ಒತ್ತಡ ಮಾತು ಹೇಳ್ತಾನೆ ನಿಮಗೆಲ್ಲ, ಅಪ್ಪರೇ ನಮಗೆಲ್ಲ ಆಯ್ತದ್ರಿ, ನಮ್ಗೆ ಆಗೋದೇನು? ಹರ್ ವ್ಯಕ್ತಿ ಆಗಲ್ಲ ಸಾಧ್ಯ ಅದ, ಹರ್ ವ್ಯಕ್ತಿ ಟೇಮ್ ಅದ, ಹರ್ ವ್ಯಕ್ತಿ ಟೇಮ್ ಅದ, ಹರ್ ವ್ಯಕ್ತಿ ಆಗಲ್ಲ ಸಾಧ್ಯ ಅದ.
ಹರ್ ಮನುಷ್ಯನ ಪರಮಾತ್ಮ ಪರಮ ಸ್ವರೂಪ ಇದ್ದೇವೆ ನಾವೆಲ್ಲ, ಅವಂದೇ ಜ್ಯೋತಿ ರೂಪ ಇದ್ದೇವೆ. ಯಾರಿಗೆ ಆಗ್ಲಕ್ಕಂತ ಭಾವನೆ ಇಲ್ಲ, ಹರ್ ವ್ಯಕ್ತಿಗೆ ಸಾಕ್ಷಿ ಇದ್ದೇವೆ ನಾವೆಲ್ಲ. ಆಗಂತ ಮಾತದ ಇಷ್ಟು ಕಳೆದವ್ರಿ, ಕಳೆದು ಎಲ್ಲಿ ಕಳೆದವ್ರಿ? ಭವದ ಕಳೆದವ್ರಿ. ಹುಚ್ಚಲ್ಲಿ ನಮಗೆಲ್ಲ ಹುಚ್ಚಲ್ಲಿ. ನಂಗೆ ದೆವ್ವ ಹಿಡ್ದದೋ, ನಂಗೆ ಭಾನುಮತಿ ಆಗ್ಯದೋ, ನಂಗೆ ಅದು ಬ್ಯಾನಿ ಬಂದೋ, ನಂಗೆ ಇದು ಬ್ಯಾನಿ ಬಂದೋ, ನಾವು ಹೋಯ್ತಾನೋ, ಅದು ಬೇಡ, ಅದು ಬೇಡ. ಬರಲಿ, ಏನಾಯ್ತು ಆಗಲಿ, ಬರಲಿ, ಏಟಾಯ್ತು ಬರಲಿ, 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 ಬರಲಿ. ಒಂದು ಮಾತು ಹೇಳ್ತಾನೆ ನಿಮ್ಗೆ. ಸಂಸಲ್ಯಾಕ ನಮ್ಮ ಸಲ್ಯಾಕ ನಾವು ಇಟ್ಕೊಂಡು ಹೇಳ್ತೇವೆ. ನನ್ನ ಕಣ್ಣಿನ ಮಾತದ. ನಮ್ಮವ್ವ, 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 ನಾಲ್ಕು ದುಡ್ಡಿದ್ದು ನಮ್ಮವ್ವ, ನಮ್ಮವ್ವ, ನಮ್ಮವ್ವ ಅಂತ ಹೇಳ್ತಿದ್ದೀವಿ. ಅವು ಯಾವಾಗ ನೆಲ ಕುಂತಳು, ಅವು ತೊಳ್ಯಾಕ ಭೀ ಯಾರಿಗೆ ತಿಕ್ಕಿದ್ದಿಲ್ಲ. ನಮ್ಮ ಸಾಕ್ಷಿ ಮಾತು ಹೇಳುತ್ತೆ ಮಾತಿದು. ಮ್ಯಾ ನೀರು ಬರ್ಕೋದು ಕೂಡೋದು, ಒಂದು ಸೈಡ್ ಪೂರ ಹುಳು ತಿಂದಿದ್ವಿ. ನೀವು ಸಾಕ್ಷಿ ಮಾತು ಹೇಳ್ತೀವಿ. ನಾಲ್ಕು ಮಂದಿ ಕುಂತ ಯವ್ವ ಯವ್ವ ನಾಲ್ಕು ದುಡ್ಡಿದ್ನಾಗ ಅದೇ ಅವು ಪಲಂ ಬಿದ್ದಿನ ಮ್ಯಾಗ ಆಕೆ ಅನ್ನ ಹಾಕ್ಲಿ ಯಾರಿಗೆ ಇರಲಿ, ಭಾಳ ದೊಡ್ಡ ಮಾತು ಇರಲಿ, ಅದ ಜೀವನದೊಳಗೆ ಭಾಗಿಯಾಗಿದ್ದೀವಿ. ಜಲ್ಸೆ ಮಾಡಬೇಡ, ಜಲ್ಸೆ ಬೇಡ, ಜಲ್ಸೆ ಮಾಡಬೇಡ, ಜಲ್ಸೆ ಮಾಡಬೇಡ. ಹೇ ಪುಣ್ಯಾತ್ಮ, ಜಲ್ಸೆ ಮಾಡಬೇಡ. ಹೇ ಪುಣ್ಯಾತ್ಮ, ಜಲ್ಸೆ ಮಾಡಬೇಡ. ಹೇ ಪುಣ್ಯಾತ್ಮ, ಕಳೆದು ಹೋಗಬೇಡ. ಜಲ್ಸೆ ಅನ್ನೋದು ಕೇಳಿದ್ರೆ ನಶೆದ ಜಲ್ಸೆ ಆಯ್ತದ. ಜಲ್ಸೆ ಮತ್ತು ಶುದ್ಧ ಶಬ್ದ ಭಾಳ ನಮ್ಮ ಜೀವನ ಅಧೋಗತಿ ಪ್ರಾಪ್ತಿ ಅದ. ಭಾಳ ನಾಚಿಕೆ ಮಾತದ. ನೋಡ್ರಿ, ಇವತ್ತು ನಾವು ನೀವೆಲ್ಲ ಭಾಗಿಯಾಗಿದ್ದೇವೆ. ಮೊಹರಂ ಒಂದು ಚಲೋಂದು ಚಲೋಂದು ಭಾವೇ ಅದ ನಮ್ಮೆಲ್ಲರ ಬಳಿ ಬಳಿಕಂದ್ರೆ. ಎಲ್ಲರ ಮನೆ ನಾ ಪೀರ್ ಕೊಯ್ದ, ನೀ ಪೀರ್ ಕೊಯ್ದ, ನಾ ಪೀರ್ ಕೊಯ್ದ, ನೀ ಪೀರ್ ಕೊಯ್ದ. ಚಲೋ ಸಮಯದ ನಾವೆಲ್ಲ ಖಂಡದಿಂದ ಅಧೋಗತಿ ರಜಸ್ ನಾವು ಪ್ರಾಪ್ತಿ ಮಾಡತ್ತೀವಿ. ತಮಸ್ಸಿಲ್ಲ, ನಾವು ಸದ್ಗುಣ ಪ್ರಾಪ್ತಿ ಮಾಡಿಲ್ಲ, ರಜಸ್ ನಾವು ತಮಸ್. ಏನು ಪ್ರಾಪ್ತಿ ಮಾಡಿದೇವಿ? ಏನು ತಪಸ್ಸು ಮಾಡತ್ತೀವಿ? ಪೀರ್ ಕುಂಡತ್ತೀವಿ ನಾವು, ಕೊಯ್ಬೇಕು ನಾವು ಕಂಪಲ್ಸರಿ. ಕೊಯ್ದ್ರೆ ನಮ್ಮ ಜೀವನ ನಮ್ಮ ಪೀರ್ ಪ್ರಾಪ್ತಿಯನ್ನ. ಪೀರಿಂದಿಲ್ಲ ಅಮುವ ಇರಲಿ, ಎಲ್ಲಿ ಭೀ ಯಾವ ನಾವು ಕೊಯ್ಬೇಕು. ಈ ದೇವ್ರ ನಾವು ಏನು ಪ್ರಾಪ್ತಿ ಮಾಡಕ್ ನಡದೇವಿ? ಇದು ಯಾಕೆ ನಮ್ಮ ಸಮಾಜ, ನಮ್ಗೆ ಯಾಕೆ ನಮ್ಮ ತಲೆ ಕೊಡಲ್ಲ, ನಮ್ಮಲ್ಲಿ ಯಾಕೆ ನಮ್ಮ ತಲೆ ಹೆಂಡಿ ಕುಂತದ? ದೇವ್ರಿಗೂ ನಾವು ಏನು ಬೇಡಕ್ ನಡಿದೇವಿ ಜಗದಾಗ? ಕೊಡೋ ದೇವ್ರು ಯಾನ ನಾವ ಯಾವ ಕೊಡವನ ಒಳಗೆ ಅದ್ಭುತ ಭಂಡಾರ ನಮ್ಮಲ್ಲಿ ತುಂಬಿಂದದ. ಕೊಡೋ ಯಾವನ ಕಳ್ಳ ಇಲ್ಲಿ ಭವದೊಳಗೆ? ಯಾವ ಕಳ್ಳ ಶಕ್ತಿದಾಗ ನಮ್ಗೆ ಕೊಡುವಂತ ತಾಕತ್ ಈ ಭವದೊಳಗೆ ಯಾವ ಕೊಡೋವಿಲ್ಲ. ನಾವು ಉಲ್ಟಾ ಕೊಟ್ಟು ಹೊಡೆದೇವು ಜಗದಾಗ. ಏನು ಪ್ರಾಪ್ತಿ ಮಾಡಕ್ ನಡ್ದೇವಿ? ಗುಡಿಗೆ ಒಂದು ಅಂಬ ಗುಡಿ ಎಲ್ಲೋ ನಾವು ಯಾವ್ದಾದ್ರು ಹೆಸರು ಹೇಳಿ ಎಲ್ಲಿ ಭೀ ಕೊಲ್ಲೈತೆ ನಾವು ಒಂದು ಮಾಡತ್ತೇವೆ. ಯಾನ್ ಮಾಡತ್ತೀವಪ್ಪ? ಪಾಪ ಪ್ರಾಪ್ತಿ ಮಾಡತ್ತೀವಿ. ಅದು ರಜಸ್ ಪ್ರಾಪ್ತಿ ಇಲ್ಲ, ಅದ್ರಲ್ಲಿ ತಮಸ್ ಪ್ರಾಪ್ತಿ ಇಲ್ಲ. ಸತ್ಯ ವಸ್ತು ಯಾಕೆ ಪ್ರಾಪ್ತಿ ಇಲ್ಲ ಜಗದಾಗ? ರಜತಮಸದ ಮೂರು ಗುಣವ. ರಜತಮಸ ಯಾವಾಗ ಎರಡು ಗುಣ ಬಿಟ್ಟು ಸತ್ವದ ಗುಣ ಯಾಕೆ ಬಂದ್ರೆ ಜೀವನ ಧನ್ಯನ ಸಾಧ್ಯದ. ನಾವು ಉಲ್ಟಾ ಪ್ರಾಪ್ತಿ ಅಲ್ಲಿ ಪಾಪ ಪ್ರಾಪ್ತಿ ಮಾಡತ್ತೀವಿ, ರಜತಮಸ್ ಪ್ರಾಪ್ತಿ ಮಾಡತ್ತೀವಿ. ದುಃಖ, ದಲಿಂದ್ರ, ನೀಚ್, ಊಚ್, ಗಲತ್. ದೇವ್ರ ಬಲ್ಕೊಂಡು ನಾವು ಹೆಸರು ದೇವ್ರು ಹೇಳತ್ತೇವಿ, ಗಲತ್ ಧಾರಣ ಮಾಡತ್ತೀವಿ. ಜೀವನ ಧನ್ಯ ಆಗೈತೆ. ನಮ್ಮ ಊರಾಗ ಪೀರ್ ಕುಂಟ್ರೇವಿ, ನಾವು ಮನ್ಯಾಗ ಕಂದ್ರಿ ಮಾಡಿದೇವಿ. ಇಲ್ಲ ಕಳ್ಳ ಕಂದ್ರಿಯ ಮಾಡ್ತೇವೆ, ಮಲದಿ ಮಾಡಿ ಊರಿಗೆ ಊಟ ಹಾಕ್, ಅಕ್ಕಿ ಹಾಕ್, ಚಪಾತಿ ಪೂರಿ ಮಾಡಿ.
ಅರೆ ಸೋಚ್ ಮಾಡ್ರಪ್ಪ ಜೀವನಕ್ಕೆ. ನಾಯಿ ಅಪ್ಲೆ ಬಾಯಿ ರುಚಿಯಾಗಿ ಜೀವನ ಬರ್ಬಾದ್ ಮಾಡತ್ತೇವಿ. ಯಾವ ಟೈಮ್ ಮಾಡ್ಬೇಕು ಆ ಟೈಮ್ ಮಾಡ್ಬೇಕು, ಯಾವ ಟೈಮ್ ಮಾಡ್ಬಾರ್ದು ಆ ಟೈಮ್ ಮಾಡ್ಲಕ್ಕೆ ಹೋಗ್ಬಾರ್ದು. ನಿಂಗೆ ದೇವ್ರ ಏನೋ ಕೊಯ್ದು ಮಾಡಂದಾನೆ ಅವರ ರಜಸ್ ಅರ್ಥಾತ್ ನಮ್ಮ ಜೀವನ ನಾನ ಬರ್ಬೋದಾಗಿದ್ರೆ ಮತ್ತೊಂದು ವ್ಯಕ್ತಿ ನಾ ಅನ್ನ ಹಾಕಿದ ಅದು ಪಾಪ, ಉಲ್ಟ ಪಾಪ ಹೊಂಟದ. ರಜತ್ ಪ್ರಾಪ್ತಿ ಇರ್ತದ. ರಜ ಯಾವ ತಿಂದನೋ ಕಂಗಲ್ ಬುದ್ಧಿ, ಕಂಗಲ್ ಸೋಚ್. ಏನು ಪ್ರಾಪ್ತಿ ಮಾಡ್ಕೊಂಡು ನೀವು ಬರ್ಬೋದು? ಯಾಕೆ ಮಾಡಲ್ಲ? 2 ಕ್ವಿಂಟಲ್ ಪಲೋದಿ ಮಾಡಿ ರೊಟ್ಟಿ ಬಡ್ದು ಹೆಂಡತಿ ಗಂಡ ಮಕ್ಳಿಗೆ ರೊಟ್ಟಿ ಮಾಡಿ ಪಲೋದಿ ಮಾಡಿ ಹಾಕಿ, ಅದು ಪರಮಾತ್ಮ ಒಪ್ಪಿಲ್ಲ ನಿಂಗೆ? ಕೊಯ್ದ್ರೆ ಒಪ್ಪಿದೆ ಒಂದು ಜೀವ, ಅಲ್ಲಿ ಒಂದು ಜೀವ ಕೊಟ್ಟಿರ್ಲಿಕ್ಕೆ ನೀವು ಒಪ್ಪೆ, ಪರಮಾತ್ಮ ಒಪ್ಪೆ ನಿಂಗೆ? ಇದು ಯಾವ ಯಾವ ಶಾಸ್ತ್ರ ಬರ್ದಿಂದ, ಯಾವ ಹೇಳಿ ನೀವು, ಯಾವ್ಯಾದ ಬರ್ದಿಂದ, ಯಾವ ಪುರಾಣದ ಎದವಿಲ್ಲಿ ಬರ್ದಿಂದ ತಿಳ್ಕೊರಪ್ಪರೇ. ನಮ್ಮ ಬಾಯಿ ರುಚಿಗಾಗಿ ಜೀವನ ನಾವು ಏನು ಮಾಡೋದು ನಮ್ಗೆ ಗೊತ್ತಿಲ್ಲ. ನಶದಾಗಿದ್ದೆ ನಾವೆಲ್ಲ. ಸರಿಕೊಂಡ್ರೆ ನಶೆ ಇಲ್ಲ ನಮಗೆ, ಸರಿ ಕುಡಲ್ ನಶೆ ಆಗ್ಯದ ನಮಗೆಲ್ಲರಿಗೆ. ಗಮದಾಗಿದ್ದೆ ನಾವು ಜೀವನ ಅದು ಗೊತ್ತಿದ್ದ ಪ್ರಾಪ್ತಿ ಮಾಡತ್ತೆ ನಾವೆಲ್ಲ. ನಶದಾಗಿದ್ದೆ, ಧೂಮ್ದಾಗ ಕೋಮದಾಗ ಹೆಂಗಿರ್ತಾನೆ ಮನುಷ್ಯ, ಎಗ್ಗಂಡ ಇರ್ತಾನೆ ಹಂಗೆ ಕೋಮದಾಗ ಇದ್ದೆ ನಾವೆಲ್ಲ. ಏನು ಮಾಡುತ್ತೆ ಗೊತ್ತಿಲ್ಲ. ಧೂಮ್ ಧಡಕ ಜಲಸಿ ಅಂತ ಇದ್ಕಂತ, ಇದಕ್ಕೆ ಜಲಸಿ ಅಂತ ಇದ್ಕಂತ ಕುಂಡು ಚಿಡ್ದಾಡಕ್ಕೆ ಜಲಸಿ ಅಂತ. ಭಾಳ ಹೇಳ್ಬೇಕಾಗಿತ್ತು, ಹೊತ್ತಾಗ್ಯದ. ತಾವೆಲ್ಲ ಜೀವನ ಭಾಳ ಅದ್ಭುತ ಅದ. ಈಗದ ಮತ್ತಿಲ್ಲ, ಈಗದ ಮತ್ತಿಲ್ಲ, ನಾಳೆ ಅದಲ್ಲಂತ ಯಾರಿಗೆ ಗೊತ್ತಿಲ್ಲ. ಓ ನಮ್ಮವರೇ, ನಾಳೆಗೆ ಯಾರಿಗೆ ಗೊತ್ತೇ ಇಲ್ಲ. ನಾಳೆಗೆ ಹೊತ್ತು ಸೂರ್ಯ ಬಂದು ನೋಡ್ತೇವೆ, ಗೊತ್ತೇ ಇಲ್ಲ. ಮಕ್ಕೊಂಡ ಮೇಲೆ ಕಣ್ಣು ಮುಚ್ಚೋದಲ್ಲಿ ಏನು ದೊಡ್ಡ ಮಾತಿಲ್ಲ. ನಾಳೆ ನಾವು ಹೊರಗಿನ ಶ್ವಾಸ ಹೊರಗೆ ಬಂದು ಒಳಗೆ ಹೋಗೋದು ಭರೋಸೆ ಇಲ್ಲ, ನಾಳಿನ ಮಾತಿಲ್ಲ. ಯಾಗದು ಆಗೇನೋ ಒಂದು ಚಾನ್ಸ್, ಸ್ವಲ್ಪ ಎಚ್ಚರಿಕೆ ಆಗದ. ನಾಳೆ ಮಾತು ಯಾರಿಗೆ ಗೊತ್ತಿಲ್ಲ. ಇವತ್ತಿನ ನಾಳೆಗಿಲ್ಲ, ನಾಳಿನ ಪರಿ ಅದ, ನಾಳೆ ಬೇರೆ ಅದ. ಹಾಂ, ಇದೇ ವಾರವ, ಏಳೇ ವಾರವ, ಏಳೇ ದಿನವ, ಏಳೇ ಗಂಟೆ, ಇವು ಏಳೇ ಏನು ಫರಕ್ ಇಲ್ಲ. ಬಟ್ 7 ದಿನದಾಗ ಹುಟ್ಟಿನ 7 ದಿನ ಸತ್ತ ನೀವು. ಐತಾರ, ಸೋಮವಾರ, ಮಂಗಳ, ಬುಧವಾರ, ಶುಕ್ರವಾರ, ಶನಿ, ಐತಾರ, ಐತಾರ, ಬುಧವಾರ, ಸೋಮವಾರ ಇವೇ. ಈ ಐತಾರ ಸೋಮವಾರ ಹುಟ್ಟಿನ ಐತಾರ ಸತ್ತ ನೀವು. ಬಟ್ ವಾರ ತಾಣಿಗೆ ಭಾಳ ಸಮಸ್ಯೆ ಚೇಂಜ್ ಅದ. ಪುಣ್ಯ ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಮೂರ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಭಾಳ ಜೀವನದೊಳಗೆ ಅರ್ಥ ಅರ್ಥ ಸೋಚ್ ಮಾಡಿ ಸೋಚ್ ಮಾಡಿ ಭಾಳ ಭಾಳ ಸವಿರಿ ಇದಕ್ಕೆ, ಭಾಳ ಸವಿರಿ ಇದಕ್ಕೆ. ನಾವು ಹ್ಯಾಂಗೆ ಸಂಸಾರದಾಗ ಇದ್ದು 12 ಗಂಟೆ ಸಂಸಾರಕ್ಕೆ ನಾವು ಹ್ಯಾಂಗೆ ನಂದು ನಂದು ತಿಳ್ಕೊಂಡು ನಾವು ಮೆಹನತಿ ಮಾಡ್ತೀವಲ್ಲ, ಸ್ವಲ್ಪ ಅದ್ರಾಗ ಒಂದು 2 ಗಂಟೆ ಕೊಡ್ರಿ ಇದಕ್ಕೆ. ನಂದು ನಂದಂತೆ ನಂದಂತ ಕೊಡ್ರಿ, ಇದು ಜೀವಾತ್ಮ ನಂದಂತ ತಿಳ್ಕೊಂಡ್ರಿ ಸ್ವಲ್ಪ ಥೋಡೆ ನಮ್ಮ ಲೈನ್ ಸಿಗ್ತದ, ಪುಣ್ಯ ಪ್ರಾಪ್ತಿ ಆಯ್ತದ. ಯಾಕಂತ ಕೇಳಿದ್ರೆ ಮಾತು ಭಾಳ ಹೋಗ್ಲಿಕ್ಕಂದ್ರೆ ನಿಮ್ಗೆ ಗೊತ್ತಾಗಲ್ಲ. ಪುಣ್ಯ ಅಧ್ಯಾತ್ಮದ ಗೊತ್ತಾಗಬೇಕು, ಪುಣ್ಯ ಬೇಕು. ಪುಣ್ಯದ್ರ ಮಾತು ಸಾಧ್ಯ ಅದ, ಗೊತ್ತಾಗಲ್ಲ. ಇವು ಲೈನ್ ಸಿಗ್ಬೇಕಂದ್ರೆ ನಮ್ಮ ಅನಂತ ಜನ್ಮದ ಪುಣ್ಯ ಬೇಕು ನಮಗೆ. Jai jai ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ.